Hi guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತು ನಾನು ನಿಮಗೆ ನನ್ನ ಡೈಲಿ ರೊಟೀನ್ನ ಮಾಡೋಣ ಅಂತ ಹೇಳಿ ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಇವತ್ತಿನ ಡೇ ಹೇಗೆಲ್ಲ ಹೋಗುತ್ತೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನನಗೂ ಐಡಿಯಾ ಇಲ್ಲ, ರ್ಯಾಂಡಮ್ ಆಗಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಏನೆಲ್ಲ ಆಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಸೊ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇವತ್ತು ಬೆಡ್ ಸ್ಪ್ರೆಡ್ ಹಾಗೆ ಸೋಫಾ ಕವರ್ನೆಲ್ಲ ಚೇಂಜ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೆ. ಹಾಗೆ ಚೇಂಜ್ ಮಾಡ್ತಾ ನಿಮ್ಮ ಜೊತೆ ಮಾತಾಡಿಕೊಂಡು ವಿಡಿಯೋ ಮಾಡಿಕೊಂಡು ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಗ್ಗೆನೇ ಸ್ಟಾರ್ಟ್ ಮಾಡಿರುವಂಥದ್ದು ಹೇಗೆಲ್ಲ ಹೋಗುತ್ತೆ ಅಂತ ನೋಡೋಣ. ಹಾಗೆ ನಿಮ್ಮೆಲ್ಲರ ಜೊತೆನೂ ಒಂದು ಹೇಳ್ಕೋಬೇಕು, ಇದು ಸ್ಕೂಲ್ ಹತ್ರ ಆಗಿದ್ದು, ಬಟ್ ನನಗಂತೂ ತುಂಬಾ ಬೇಜಾರಾಯಿತು ಆ ಒಂದು ಇನ್ಸಿಡೆಂಟ್ನ ನೋಡಿ. ಅದು ಏನಪ್ಪ ಅಂತ ಅಂದರೆ, ಯಾರೋ ಪೇರೆಂಟ್ಸು ಮೋಸ್ಟ್ಲಿ ಅವರು ಡಿವೈಡ್ ಆಗಿದ್ದಾರೆ ಅನಿಸುತ್ತೆ, ಅಂದರೆ ಅತ್ತೆ ಮಾವ ಜೊತೆ. ಸೊ ಅವರು ಫಸ್ಟು ಮಕ್ಕಳನ್ನ ಕರ್ಕೊಂಡು ಹೋಗೋದಕ್ಕೆ ಅವ್ರ grandparents ಪೇರೆಂಟ್ಸ್ ಎಲ್ಲ ಬರ್ತಾಯಿದ್ರು ಅಂತ ಅನಿಸುತ್ತೆ. ಸೊ ಇವಾಗ ಅವ್ರು ಬೇರೆ ಆಗಿರೋದ್ರಿಂದ ಅವ್ರಿಗೂ ಕೂಡ ಮೊಮ್ಮಕ್ಕಳು ನೋಡಬೇಕು ಅಂತ ಆಸೆಯಾಗಿ ಬಂದಿದ್ದಾರೆ. ಸೊ ಅಲ್ಲಿ ಮಕ್ಕಳನ್ನ ನೋಡೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಆ ಪೇರೆಂಟ್ಸ್ ಅವ್ರ ಜೊತೆ ಜಗಳ ಆಡ್ತಾಯಿದ್ರು. ಸೊ ಅದನ್ನು ನೋಡಿ ನನಗೆ ತುಂಬಾ ಬೇಜಾರು ಅನ್ನಿಸ್ತು. ಮಕ್ಕಳಿಗೆ ಅಜ್ಜಿ ತಾತನ ಕಂಡ್ರೆ ತುಂಬಾ ಇಷ್ಟ ಇರುತ್ತೆ. ಅಜ್ಜಿ ತಾತನಿಗೂ ಅಷ್ಟೇ, ಅವರ ಮಕ್ಳಿಗಿಂತನೂ ಮೊಮ್ಮಕ್ಕಳು ಅಂದ್ರೇ ತುಂಬಾ ಪ್ರಾಣ ಇರುತ್ತೆ. ಸೊ ಈ ರೀತಿ ಆದಾಗ ಎರಡು ಮನಸ್ಸುಗಳಿಗೂ, ಒಂದು ಹಿರಿ ಜೀವಗಳು ಹಾಗೆ ಈಗ ಬೆಳೀತಿರುವಂಥ ಪುಟ್ಟ ಜೀವಗಳಿಗೂ ಕೂಡ ತುಂಬಾ ನೋವಾಗುತ್ತೆ. ನಮ್ಮ ನಮ್ಮ ಒಂದೊಂದು ಮನಸ್ತಾಪಗಳು, ಈಗೋ ಅಥವಾ ಇನ್ನೇನೋ ಕಾರಣಗಳಿಗೆ ಆ ಪುಟ್ಟ ಜೀವಗಳಿಗೆ, ಆ ಹಿರಿ ಜೀವಗಳಿಗೆ ಎಷ್ಟು ನೋವಾಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆನೇ ಮಾಡೋದಿಲ್ಲ. ಸೊ ಅದನ್ನು ನೋಡಿ ನನಗಂತೂ ತುಂಬಾ ಬೇಜಾರಾಗೋಯಿತು. ಸೊ ಅದನ್ನು ಕೂಡ ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೆ ಹೇಳ್ಕೊಂಡೆ. ಮಕ್ಕಳಿಗೆ ತಂದೆ ತಾಯಿಗಿಂತನೂ ಹೆಚ್ಚು ಪ್ರೀತಿ ಅಂದರೆ, ಹೆಚ್ಚು ಅಟ್ಯಾಚ್ಮೆಂಟ್ ಅಂದರೆ ಅದು ಅವ್ರ ಅಜ್ಜಿ ತಾತ ಹತ್ರನೇ ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ ಮಗನಿಗೂ ಅಷ್ಟೇ, ಅವ್ರ ಅಜ್ಜಿ ತಾತ ಅಂದ್ರೇ ತುಂಬ ಇಷ್ಟ. ನನ್ನ ಅಪ್ಪ ಅಮ್ಮ ಇರ್ಬೋದು ಅಥವಾ ನನ್ನ ಅತ್ತೆ ಮಾವ ಇರ್ಬೋದು, ಇಬ್ಬರು ಕಂಡ್ರೂ ಅಷ್ಟೇ ತುಂಬ ಪ್ರೀತಿ. ಅವ್ರುಗಳಿಗೂ ಹಂಗೇನೆ ಮೊಮ್ಮಕ್ಕಳಂದರೆ ಸಖತ್ತು ಪ್ರೀತಿ. ನಮಗೆ ಏನಾದ್ರು ಹುಷಾರಿಲ್ಲ ಅಂದ್ರೂ ತಡ್ಕೊತಾರೇನೋ, ಬಟ್ ಮೊಮ್ಮಕ್ಕಳಿಗೆ ಒಂದು ನೆಗಡಿ ಆಗಿದೆ ಅಂದ್ರೂ ಕೂಡ ಅದೆಷ್ಟು ಸಲ ಸಿರಪ್ ಹಾಕಿದ್ಯಾ, ಏನು ಮಾಡಿದೆ ಅಂತ ಇಲ್ಲಿ ಮನೇಲೂ ಕೇಳ್ತಾರೆ. ಹಾಗೆ ಫೋನ್ ಮಾಡಿ ಕೂಡ ನಮ್ಮಮ್ಮ ನಮ್ಮಪ್ಪನೂ ಕೂಡ ಹೇಗಿದ್ದಾರೆ ಹೇಗಿದ್ದಾರೆ ಅಂತ ಕೇಳ್ತಾನೆ ಇರ್ತಾರೆ. ಸೊ ಈ ರೀತಿ ಇರುವಾಗ ನಾವು ಅಜ್ಜಿ ತಾತನಿಂದ ಮೊಮ್ಮಕ್ಕಳನ್ನ ದೂರ ಮಾಡೋದು ತುಂಬಾ ತಪ್ಪು ಅಂತ ನನಗನ್ಸುತ್ತೆ. ಅದರಲ್ಲೂ ಈಗ ಬೆಳೀತಿರುವಂತಹ ಮಕ್ಕಳಿಗೆ ಅಜ್ಜಿ ತಾತನ ಪ್ರೀತಿ ತುಂಬಾ ಇಂಪಾರ್ಟೆಂಟ್.
ನಾವು ಎಷ್ಟು ಏನೆಲ್ಲ ಹೇಳ್ಕೊಡೋದಕ್ಕಾಗೋದಿಲ್ಲ ಅಥವಾ ಏನೆಲ್ಲ ಪ್ರೀತಿನ ಅವರಷ್ಟು ತೋರಿಸೋದಕ್ಕೆ ಆಗೋದಿಲ್ಲ ಅನ್ನೋದನ್ನ ನಾನು ಒಪ್ಕೋತೀನಿ ಖಂಡಿತವಾಗ್ಲೂ. ನಾವು ಕೆಲವೊಂದು ಸಾರಿ ಅವರಿಗೆ ಬೈಬೋದು ಅಥವಾ ರೇಗ್ಬೋದು, ಬಟ್ ಅಜ್ಜಿ ತಾತ ಆ ರೀತಿ ಮಾಡೋದಿಲ್ಲ. ಅವರು ಯಾವ್ದು ಸರಿ ಯಾವ್ದು ತಪ್ಪು, ಏನಕ್ಕೆ ರೇಗಿದ್ದು ಎಲ್ಲನೂ ಕೂಡ ಬಿಡಿಸಿ ಅವ್ರಿಗೆ ಅರ್ಥ ಮಾಡಿಸಿ ಆ ಒಂದು ತಪ್ಪನ್ನ ಇನ್ನೊಂದು ಸಲ ಮಾಡಬಾರ್ದು ಅನ್ನೋದನ್ನು ಕೂಡ ಅವರು ತಿಳಿಸಿ ಹೇಳ್ತಾರೆ. ಈಗಿನ ಜನ್ರೇಷನ್ಗಳಲ್ಲಿ ಎಲ್ಲ ಅಂದರೆ ಡಿವೈಡ್ ಆಗ್ತಾ ಇರೋದ್ರಿಂದ, ಅಂದರೆ ನಮ್ಮದು ಸ್ಮಾಲ್ ಫ್ಯಾಮಿಲಿ ಸಾಕು, ನಾವು ಗಂಡ ಹೆಂಡತಿ ಮಗು ಅನ್ನೋ ರೀತಿಯಲ್ಲಿ ಹೋಗ್ತಾ ಇರೋದ್ರಿಂದ ಮಕ್ಕಳಿಗೆ ಅಜ್ಜಿ ತಾತ ಅಂದ್ರೇನು, ಅಜ್ಜಿ ತಾತನ ಪ್ರೀತಿ ಅಂದರೆ ಏನು ಅನ್ನೋದನ್ನ ತುಂಬಾ ಮಿಸ್ ಮಾಡ್ಕೊತಾ ಇದ್ದಾರೆ, ಕಳ್ಕೊತಾ ಇದ್ದಾರೆ ಅನ್ನೋದು ನನ್ನ ಭಾವನೆ. ಸೊ ಅದನ್ನು ನೋಡಿ ನನಗೆ ತುಂಬ ಬೇಜಾರಾಯಿತು. ಸೊ ಈ ಒಂದು ಇನ್ಸಿಡೆಂಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಹಾಗೆ ಈ ಒಂದು ನನ್ನ ಎಕ್ಸ್ಪೀರಿಯೆನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ತುಂಬ ಅನ್ನಿಸ್ತಾ ಇತ್ತು. ಸೊ ಈ ವಿಡಿಯೋ ಮುಖಾಂತರ ಅದನ್ನು ಹೇಳ್ಕೊಂಡೆ. ನಿಮಗೆಲ್ಲ ಹೇಗೆ ಅನಿಸುತ್ತೆ, ಮಕ್ಕಳಿಗೆ ಅಜ್ಜಿ ತಾತ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗನ್ಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಬೆಳೀತಿರೋ ಮಕ್ಕಳಿಗೆ ಬರೀ ತಂದೆ ತಾಯಿ ಪ್ರೀತಿ ಅಲ್ಲ, ಅಜ್ಜಿ ತಾತನ ಪ್ರೀತಿ, ಅಜ್ಜಿ ತಾತನ ಆರೈಕೆ, ಅವರು ಹೇಳ್ಕೊಡುವಂತಹ ಮಾರ್ಗದರ್ಶನಗಳು ತುಂಬಾ ಮುಖ್ಯ ಆಗುತ್ತೆ. ಅದರಲ್ಲೂ ವರ್ಕಿಂಗ್ ಪೇರೆಂಟ್ಸ್ಗಂತೂ ಅಜ್ಜಿ ತಾತ ಮನೇಲಿದ್ದರೆ ಅವ್ರ ಕೆಲಸದಿಂದ ಬರುವಾಗ ಅವ್ರುಗಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದಿರ್ಬೋದು. ಆ ಒಂಟಿತನ ಏನಿರುತ್ತೆ, ಅಪ್ಪ ಅಮ್ಮ ಇಬ್ಬರೂ ಕೆಲ್ಸಕ್ಕೆ ಹೋಗ್ಬಿಟ್ರೆ ಮನೇಲಿ ಮಕ್ಕಳು ಸ್ಕೂಲಿಂದ ಬಂದಮೇಲೆ ಸ್ಕೂಲಿಗೆ ಹೋಗುವಾಗ ಆ ಒಂಟಿತನ ಏನಿರುತ್ತೆ ಅದು ಅಜ್ಜಿ ತಾತ ಜೊತೆ ಇದ್ದರೆ ಅದು ಕಾಡಲ್ಲ. ಅವರು ಅವ್ರನ್ನ ಪ್ರೀತಿಯಿಂದ ನೋಡಿಕೊಂಡು ಅವ್ರಿಗೆ ಏನು ಬೇಕು ಏನು ಬೇಡ ಎಲ್ಲನೂ ಕೂಡ ನೋಡ್ಕೋತಾರೆ. ಸೊ ಈ ರೀತಿ ಆದಾಗ ಅವ್ರ ಪಾಪ ಸ್ಕೂಲ್ ಹತ್ರ ಬಂದು ಆ ಮಗುನ ನೋಡಬೇಕು, ಅಲ್ಲೂ ಕೂಡ ನೋಡೋಕ್ಕೆ ಬಿಡ್ದಿರಾ ಮಾತಾಡಿದಾಗ ಅವ್ರ ಮನಸ್ಸಿಗೆ ಎಷ್ಟು ನೋವಾಗ್ಬೋದಲ್ವ. ಸೊ ಅದನ್ನು ನೋಡಂತೂ ನನಗೆ ತುಂಬಾ ಬೇಜಾರಾಯಿತು. ಮುಂದೆ ಆ ಒಂದು ಸಿಚುವೇಶನ್ ನಮಗೂ ಬರುತ್ತೆ, ಆ ಒಂದು ಏಜಿಗೆ ನಾವು ಬರ್ತೀವಿ. ನಾವಿವತ್ತು ಮಾಡಿದ್ದು ನಾಳೆ ದಿನ ನಮ್ಮ ಮಕ್ಕಳು ಕೂಡ ನಮಗೆ ಮಾಡಬಹುದು, ಮಾಡೇ ಮಾಡ್ತಾರೆ. ಅದು ಈಗಿನ ಕಾಲದಲ್ಲಿ ಕರ್ಮ ರಿಟರ್ನ್ಸ್ ಅಂತಾರಲ್ವ, ನಾವೇನು ಮುಂದಿನ ಜನ್ಮದ ತನಕ ಕಾಯೋದೇ ಬೇಡ. ಕಾಲಚಕ್ರ ಹಿಂಗೆ ತಿರುಗಿ ಒಂದು ರೌಂಡ್ ಬರೋಷ್ಟರಲ್ಲೇ ನಮಗೆ ತಿರುಗಿರುತ್ತೆ ಅನ್ನೋದು ನನ್ನ ಭಾವನೆ. ಮೊದಲೆಲ್ಲ ಈ ಜನ್ಮದಲ್ಲಿ ಮಾಡಿದ್ದು ನಿಮಗೆ ಮುಂದಿನ ಜನ್ಮದಲ್ಲಿ ಕಾಡಿಸುತ್ತೆ ಅನ್ನೋರು, ಬಟ್ ಈಗ ಹಾಗಲ್ಲ. ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಆ ರೀತಿ ನಾವು ಇವತ್ತು ಮಾಡಿದ್ದು ನಾಳೆನೇ ನಮಗೆ ಎಫೆಕ್ಟ್ ಹೊಡೆದಿರುತ್ತೆ. ಸೊ ಅಷ್ಟು ಫಾಸ್ಟಾಗಿ ರಿಟರ್ನ್ ಆಗ್ತಾ ಇರುತ್ತೆ ನಾವು ಮಾಡುವಂತಹ ಒಳ್ಳೆತನ ಇರ್ಬೋದು, ಕೆಟ್ಟತನ ಇರ್ಬೋದು, ಎಲ್ಲನೂ ಅಷ್ಟೇ.
ಸೊ ಅದಕ್ಕೋಸ್ಕರ ನಾನು ಹೇಳೋದೇನೆಂದರೆ, ಆದಷ್ಟು ನಿಮ್ಮ ನಿಮ್ಮ ಏನೇನಿದೆಯೋ ಪ್ರಾಬ್ಲಮ್ಸ್ ಅದನ್ನು ಮಕ್ಕಳ ಮೇಲೆ ಬೀರಬೇಡಿ. ಮಕ್ಕಳು ಹೇಗೆ ಎಲ್ಲರ ಜೊತೆನೂ ಇರೋಕ್ಕೆ ಇಷ್ಟಪಡ್ತಾರೆ ಹಾಗೆ ಬಿಟ್ಬಿಡಿ. ನಿಮ್ಗೆ ಇಷ್ಟ ಇಲ್ಲ ಅನ್ನೋ ಕಾರಣಕ್ಕೆ ಅವರು ಕೂಡ ಅವ್ರ ಜೊತೆ ಹೋಗಬಾರ್ದು, ಅವ್ರ ಜೊತೆ ಇರಬಾರ್ದು ಅನ್ನೋದು ಎಷ್ಟು ಸರಿ ಅಲ್ವಾ? ಸೊ ಅದಕ್ಕೋಸ್ಕರ ಹಾಗೆ ಹೇಳ್ತಾ ವಿಡಿಯೋನ ಮಾಡಿದ್ದೆ. ಹಾಗೆ ನಾನು ಹಾಲ್ದೆಲ್ಲ ಮುಗಿಸಿ ಈಗ ರೂಮಲ್ಲೂ ಕೂಡ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ಎಲ್ಲ ಚೇಂಜ್ ಮಾಡಿದ ನಂತರ ಸ್ನಾನ ಮಾಡಿ ಪೂಜೆ ಮಾಡಿ ಆ್ಯಸ್ ಯೂಶುವಲ್ ಟಿಫನ್ ಮಾಡುವಂಥದ್ದು. ಇದನ್ನೆಲ್ಲ ಮಾರ್ನಿಂಗ್ ಮುಗಿಸ್ಕೊಂಬಿಡ್ತೀನಿ. ಚಿದು ಸ್ಕೂಲ್ಗೆ ಹೋದ ನಂತರ ನನಗೆ ಈ ಕೆಲಸಗಳನ್ನ, ಅವನ್ನ ಬಿಟ್ಟು ಬಂದು ಈ ಕೆಲಸಗಳನ್ನ ಮಾಡ್ಕೊಳ್ಳೋವಂಥದ್ದು. ನಾವೆಲ್ಲ ಆವಾಗ ರಜಾ ಬಂದರೆ ಸಾಕು ಅಜ್ಜಿ ತಾತನ ಮನೆಗೆ ಓಡೋಗ್ಬಿಡ್ತಿದ್ವಿ. ಅಲ್ಲಿ ಕಸಿನ್ಸ್ ಎಲ್ಲ ಸೇರಿ ಆಟ ಆಡಿ ಮಜಾ ಮಾಡಿ ಎಲ್ಲ ಬರ್ತಿದ್ವಿ. ಈಗಿನ ಮಕ್ಕಳಿಗೆ ಅದೆಲ್ಲ ಏನೂ ಇಲ್ಲ. ರಜೆ ಬಂತು ಅಂದರೆ ಸಮ್ಮರ್ ಕ್ಯಾಂಪು, ಡ್ಯಾನ್ಸು, ಅದು ಇದು ಅಂತ ಹೇಳಿ ನಾವು ಅವ್ರನ್ನ ಎಂಗೇಜ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಬಟ್ ಅಲ್ಲಿ ಹೋಗಿ ಕಸಿನ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದಂತಹ ಮಜಾಗಳಿರ್ಬೋದು, ಹಾಗೆ ನಾವು ಕಳೆದಂಥ ಡೇಸ್ನ ಈಗಿನ ಮಕ್ಕಳು ಕಳೆಯೋದಕ್ಕಾಗೋದೇ ಇಲ್ಲ ಅಂತ ಅಂದ್ಕೊತೀನಿ. ಏಕೆ ಅಂದರೆ ನಾವುಗಳೆಲ್ಲ ಈಗ ಹೇಗೆ ತಿಳ್ಕೊಂಬಿಟ್ಟಿದ್ದೀವಿ ಅಂದರೆ, ಅವರು ಇದ್ರಲ್ಲಿ ಮುಂದಿರಬೇಕು, ಅದ್ರಲ್ಲಿ ಮುಂದಿರಬೇಕು, ಇನ್ಯಾರೋ ಇನ್ಯಾವುದಕ್ಕೋ ಸೇರಿಸಿದ್ರು ಅಂದರೆ ನಾವು ಕೂಡ ಅದಕ್ಕೆ ಸೇರಿಸ್ಬೇಕು, ನಮ್ಮ ಮಕ್ಕಳು ಅದಕ್ಕಿಂತ ಏನು ಕಡಿಮೆ, ಈ ರೀತಿಯಲ್ಲಿ ಬಂದುಬಿಡ್ತೀವಿ ನಾವು. ಸೊ ಅವ್ರಿಗೆ ಪ್ರಪಂಚದ ಜ್ಞಾನನೇ ನಾವು ಕೊಡ್ತಾ ಇಲ್ಲ ಅನಿಸುತ್ತೆ. ಫುಲ್ಲು ಅವ್ರ ಸುತ್ತ ಒಂದಷ್ಟು ಕಾಂಪಿಟೇಟಿವ್ ಥರ ಗೋಡೆಗಳನ್ನ ಕಟ್ಬಿಟ್ಟಿದ್ದೀವಿ. ಅವ್ರು ಈ ಥರ, ಇವ್ರು ಈ ಥರ, ನೀನು ಈ ಥರ ಆಗಬೇಕು ಅನ್ನೋ ರೀತಿಯಲ್ಲೇ ಬರ್ತಾ ಇದ್ದೀವಿ. ಬಿಟ್ಟರೆ ಪ್ರಪಂಚದ ಜ್ಞಾನನೇ ನಾವು ಕೊಡ್ತಾ ಇಲ್ಲ ಅನ್ನೋದು ನನ್ನ ಭಾವನೆ. ಜನಗಳ ಜೊತೆ ಬೆರೆಯೋಕ್ಕೆ ಬಿಡ್ತಾ ಇಲ್ಲ. ಜನಗಳು ಹೇಗಿದ್ದಾರೆ, ಏನು, ಯಾವ ಥರ ಇದ್ದಾರೆ ಎಲ್ಲನೂ ಕೂಡ ನಾವು ಅವ್ರಿಗೆ ತಿಳಿಸ್ಕೊಡ್ತಾ ಇಲ್ಲ ಅಂತ ನನಗನ್ಸುತ್ತೆ. ನಿಮಗೆ ಯಾವ ರೀತಿ ಅನಿಸುತ್ತೆ? ನಿಮಗೂ ಇದೇ ರೀತಿ ಅನಿಸುತ್ತಾ ಅಂತ ಹೇಳಿ ನನಗೆ ತಿಳಿಸಿ. ಈಗಿನ ಜನ್ರೇಷನ್ಗೆ ನಾವು ಕಂಪೇರ್ ಮಾಡಿದ್ರೆ ನನಗಂತೂ ಅದೇ ರೀತಿಯಲ್ಲಿ ಅನ್ನಿಸ್ತಾ ಇರೋದು. ನಮಗೆ ನಮ್ಮ ತಂದೆ ತಾಯಿ ನಮಗಿಷ್ಟು ಪ್ರೆಷರ್ನೇ ಕೊಡ್ತಾ ಇರಲಿಲ್ಲ. ನಮಗೆ ಯಾವ ರೀತಿ ಆಟಾಡ್ತಿದ್ವಿ, ನಾವು ಯಾವ ರೀತಿ ಫ್ರೆಂಡ್ಸ್ಗಳ ಜೊತೆ ಅಕ್ಕಪಕ್ಕದವ್ರ ಜೊತೆ ಬೆರಿತಾ ಇದ್ವಿ, ಆ ರೀತಿಯಲ್ಲಿ ಈಗಿನ ಮಕ್ಕಳು ಇಲ್ಲ ಅಂತ ನನಗನ್ಸುತ್ತೆ. ಸ್ಕೂಲು, ಮನೆ, ಟ್ಯೂಷನ್ ಅದು ಬಿಟ್ಟರೆ ಇನ್ಯಾವ್ದಾದ್ರು ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ಗಳಿಗೆ ಹಾಕಿ ಅವ್ರನ್ನ ಫುಲ್ ಎಂಗೇಜ್ ಮಾಡಿಬಿಡ್ತಾ ಇದ್ದೀವಿ. ಅವ್ರಿಗೆ ಹೊರಗೆ ಹೋಗಿ ಆಟ ಆಡುವಂಥದ್ದು, ಫ್ರೆಂಡ್ಸ್ನ ಮಾಡ್ಕೊಳ್ಳೋ ಅಂಥದ್ದು, ಅಥವಾ ನಮ್ಮ ಅಕ್ಕಪಕ್ಕದಲ್ಲೇ ಯಾರಿದ್ದಾರೆ, ಯಾವ ಫ್ರೆಂಡ್ ಇದ್ದಾರೆ, ಯಾವ ಮನೇಲಿ ಆಟ ಆಡುವಂಥ ಮಕ್ಕಳಿದ್ದಾರೆ ಅನ್ನೋದು ಕೂಡ ಈಗಿನ ಮಕ್ಕಳಿಗೆ ಗೊತ್ತಾಗ್ತಾ ಇಲ್ಲ ಅನಿಸುತ್ತೆ. ಅಷ್ಟು ಒಂದು ಬೌಂಡ್ರಿ ಕಟ್ಟಿ ಅದರೊಳಗಡೆ ಅವ್ರನ್ನ ಬೆಳೆಸ್ತಾ ಇದ್ದೀವಿ.
ಸೊ ಇದು ಕಾಂಪಿಟೇಟಿವ್ ಇದೆ, ಹೊರಗಡೆ ಅಷ್ಟೇ ಚಾಲೆಂಜಸ್ ಇದೆ, ಅದನ್ನು ನಾನು ಒಪ್ಕೋತೀನಿ. ಬಟ್ ಅವ್ರನ್ನ ಅದರಲ್ಲೇ ಕೂಡಾಕ್ಬಿಡೋದು ನನಗೇನೋ ಅದು ಸೂಕ್ತ ಅಂತ ಅನ್ನಿಸ್ತಾ ಇಲ್ಲ. ಇದು ಏನು ಹೇಳ್ತಾ ಇದ್ದೀನಿ ನಾನು ಎಲ್ಲನೂ ಕೂಡ ನನಗೆ ಪರ್ಸ್ನಲಾಗಿ ಅನ್ನಿಸ್ತಾ ಇರೋದನ್ನ ಮಾತ್ರನೇ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಬೇರೆ ಯಾವುದನ್ನು ಕೂಡ ನಾನು ಸರಿ ತಪ್ಪು ಬಗ್ಗೆ ಇಲ್ಲಿ ಮಾತಾಡ್ತಾ ಇಲ್ಲ. ಅದೇ ರೀತಿಯಲ್ಲಿ ನಿಮಗೂ ಕೂಡ ನಾನು ಅನಿಸಿದ್ದು ಸರಿನಾ ಅಥವಾ ಈಗಿನ ಒಂದು ಪರಿಸ್ಥಿತಿಗೆ ಹೀಗೆ ಈಗ ಆಗ್ತಾ ಇರೋದು ಕರೆಕ್ಟಾ ಅನ್ನೋದ್ರ ಬಗ್ಗೆನೂ ಕೂಡ ನನಗೆ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸ್ಬೋದು. ಅಲ್ಲೂ ಕೂಡ ನೀವು ನನಗೆ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಅಥವಾ ನಿಮ್ಮ ಒಂದು ಅನಿಸಿಕೆನ ಶೇರ್ ಕೂಡ ಮಾಡ್ಕೊಬೋದು. ಮನೆ ಕೆಲಸ ಎಲ್ಲ ಆದ ನಂತರ ಇವಾಗ ಟಿಫನ್ ಮಾಡ್ತಾ ಇರುವಂಥದ್ದು. ಟಿಫನ್ ಇವತ್ತು ರವೆ ರೊಟ್ಟಿ ಹಾಗೆ ಮೊಳಕೆ ಕಾಳು ಪಲ್ಯ. ಸೊ ಈ ರೀತಿ ರವೆ ರೊಟ್ಟಿ ಬಳ್ದು ಮಾಡೋದು ನಮಗೆ ತುಂಬ ಇಷ್ಟ ಆಗುತ್ತೆ. ತೆಳ್ಳಗೆ ದೋಸೆ ರೀತಿ ಹಾಕೋದೆಲ್ಲ ಅಷ್ಟು ಚೆಂದ ಅನಿಸಲ್ಲ, ಒಂಥರ ಹಿಟ್ಟಿಟ್ಟು ಥರ ಅನಿಸುತ್ತೆ, ಕಚ್ಕ ಕಚ್ಕ ಅನಿಸುತ್ತೆ, ಚೆಂದ ಕ್ರಿಸ್ಪಿಯಾಗಂತ ಅನಿಸಲ್ಲ. ಸೊ ನಮ್ಮನೆ ಎಲ್ರಿಗೂ ಈ ರೀತಿ ಬಳ್ದು ಮಾಡುವಂಥ ರೊಟ್ಟಿ ಚೆನ್ನಾಗಿರುತ್ತೆ, ತುಂಬ ಇಷ್ಟ ಕೂಡ. ಸೊ ಈ ರೀತಿಯಲ್ಲಿ ನನ್ನ ಮಾರ್ನಿಂಗ್ ರೊಟೀನ್ ನಡೀತಾ ಇರುತ್ತೆ. ಅದರಲ್ಲೂ ಇನ್ನು ಸ್ಕೂಲ್ ಹತ್ರ ಹೋಗೋದು ಅಥವಾ ಏನಾದ್ರು ತರಕಾರಿ ಎಲ್ಲ ತರಬೇಕು ಅಂದರೆ ಬರ್ತಾ ಎಲ್ಲ ತೊಗೊಂಡು ಬರೋದು, ಅದೆಲ್ಲನೂ ಕೂಡ ನಾನು ಇನ್ಯಾವಾಗಲಾದ್ರು ನೆಕ್ಸ್ಟ್ ವೀಡಿಯೋಗಳಲ್ಲಿ ಶೇರ್ ಮಾಡ್ಕೋತೀನಿ. ಇದು ಸಿಂಪಲ್ಲಾಗಿ ಒಂದು ರೊಟೀನ್ನ ಶೇರ್ ಮಾಡಿಕೊಂಡೆ. ಹಾಗೆ ಕೆಲವೊಂದಷ್ಟು ನನ್ನ ಎಕ್ಸ್ಪೀರಿಯೆನ್ಸ್ನ ಅಂದರೆ ಎಕ್ಸ್ಪೀರಿಯೆನ್ಸ್ ಅಂದರೆ ನನ್ನ ಭಾವನೆ, ಈಗ ನಡೀತಿರುವಂಥ ಪ್ರೆಸೆಂಟ್ ಸಿಚುಯೇಷನ್ಗಳ ಬಗ್ಗೆಯೂ ಕೂಡ ಒಂದಷ್ಟು ಹೇಳಿಕೊಂಡೆ. ಅದರಲ್ಲೆಲ್ಲ ನಿಮಗೆ ಏನನ್ನಿಸ್ತು, ನಿಮಗೆ ಯಾವ ರೀತಿ, ನೀವು ಯಾವ ರೀತಿ ಥಿಂಕ್ ಮಾಡ್ತೀರಾ ಎಲ್ಲನೂ ಕೂಡ ನೀವು ನನಗೆ ಹೇಳ್ಬೋದು. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಕೂಡ ಮರಿಬೇಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಪ್ಲೀಸ್ ಹೇಳಿ. ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್. ನಿಮ್ಮ ಸಪೋರ್ಟ್ ಇದ್ರೇ ನಮಗೆ ಹೆಚ್ಚು ಹೆಚ್ಚು ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ಕಿದಾಗ ಆಗೋದು. ನೀವು ಮಾಡುವಂಥ ಒಂದು ಲೈಕ್ ಅಥವಾ ಒಂದು ವ್ಯೂ ಬಂದರೂ ಕೂಡ ನಮಗೆ ನೆಕ್ಸ್ಟ್ ಇನ್ನೊಂದು ವೀಡಿಯೋ ಮಾಡೋದಕ್ಕೆ ತುಂಬಾ ಎಂಕರೇಜ್ಮೆಂಟ್ ಸಿಕ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ. Thanks for watching. See you in the next vlog. ಎಲ್ಲರೂ ಆರೋಗ್ಯವಾಗಿರಿ, ಖುಷಿಯಾಗಿರಿ, ಖುಷಿ ಖುಷಿಯಿಂದ ಇರಿ. ನಿಮ್ಮ ಜೊತೆಲಿರೋರ್ನು ಕೂಡ ಸದಾಕಾಲ ಖುಷಿಯಿಂದಿರೋ ಹಾಗೆ ನೋಡ್ಕೊಳ್ಳಿ. Thanks for watching. See you in the next vlog.